ಎಲ್ಲರಿಗೂ ನಮಸ್ಕಾರ. ಲೈಫ್ ಟು ಲರ್ನ್ ಚಾನಲ್ಗೆ ಸ್ವಾಗತ. ಈ ಕ್ರೋಧಿನಾಮ ಸಂವತ್ಸರದ ಪುಷ್ಯ ಮಾಸದ ಕೃಷ್ಣ ಪಕ್ಷದ ಏಕಾದಶಿ ಇದೇ ಜನವರಿ 25ನೇ ತಾರೀಕು ಶನಿವಾರದ ದಿವಸ ಆಚರಿಸಲಾಗುತ್ತೆ. 24ನೇ ತಾರೀಕು ಸಂಜೆ 7:25ರಿಂದ 25ನೇ ತಾರೀಕಿನ ರಾತ್ರಿ 8:31ವರೆಗೂ ಸಹ ಏಕಾದಶಿ ತಿಥಿ ಇರುತ್ತೆ. ಹಾಗಾಗಿ 25ನೇ ತಾರೀಕಿನಂದು ನಾವು ಏಕಾದಶಿಯನ್ನು ಆಚರಿಸ್ತೀವಿ. ಈ ಷಟ್ತಿಲಾ ಏಕಾದಶಿಯ ಪೂಜಾ ವಿಧಾನ ಯಾವ ರೀತಿಯಾಗಿರಬೇಕು, ಯಾವ ಒಂದು ನೈವೇದ್ಯವನ್ನು ನಾವು ಭಗವಂತನಿಗೆ ಸಮರ್ಪಿಸಬೇಕು, ಯಾವೆಲ್ಲ ದಾನಗಳನ್ನು ನಾವು ಮಾಡೋದ್ರಿಂದ ನಮಗೆ ಒಳ್ಳೆಯದಾಗತ್ತೆ, ಅದೆಲ್ಲದರ ಜೊತೆಗೆ ವ್ರತಕತೆ, ಇವೆಲ್ಲವನ್ನ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಈ ಏಕಾದಶಿಯನ್ನು ಷಟ್ತಿಲಾ ಏಕಾದಶಿ ಅಂತ ಕರೀತಾರೆ. ಈ ಏಕಾದಶಿ ಹೆಸರೇ ಸೂಚಿಸೋ ಹಾಗೆ ಷಟ್ತಿಲ ಅಂದರೆ ಷಟ್ ಅಂದರೆ ಆರು, ತಿಲ ಅಂದರೆ ಎಳ್ಳು. ಆರು ವಿಧವಾದಂತಹ ಎಳ್ಳಿಗೆ ಸಂಬಂಧಿಸಿದಂತಹ ಏಕಾದಶಿ ಅಂತ ಹೇಳ್ಬೋದು. ನಾವು ಏಕಾದಶಿಯನ್ನು ಮಾಡೋದ್ರಿಂದ ಎಂತಹ ಪಾಪಕರ್ಮಗಳಾದರೂ ಕಳೆಯುತ್ತೆ ಅಂತ ಪುರಾಣಗಳಲ್ಲಿ ಹೇಳಲಾಗಿದೆ. ಮನುಷ್ಯನ ಜೀವನದಲ್ಲಿ ಪಾಪವನ್ನು ಕಳೆಯೋದ್ರಲ್ಲಿ ಎಳ್ಳು ಬಹುಮುಖ್ಯವಾದದ್ದು. ಆದ್ದರಿಂದಲೇ ಯಾರಾದರೂ ಮರಣವನ್ನು ಹೊಂದಿದ್ರೆ ಅಲ್ಲಿನ ಕಾರ್ಯಗಳಲ್ಲಿ, ಮಾಸಿಕ ವಾರ್ಷಿಕ ಶ್ರಾದ್ದಗಳಲ್ಲಿ ಕರಿ ಎಳ್ಳನ್ನು ಉಪಯೋಗಿಸ್ತೀವಿ. ಕಾರಣ, ಆ ವ್ಯಕ್ತಿಯ ಪಾಪಕರ್ಮಗಳು ಕಳೆದು ಸದ್ಗತಿ ಸಿಗಲಿ ಅನ್ನುವಂತಹ ಉದ್ದೇಶದಿಂದ ಈ ಕರಿ ಎಳ್ಳನ್ನು ಉಪಯೋಗಿಸ್ತೀವಿ. ಹಾಗೆ ಮಕರ ಸಂಕ್ರಾಂತಿಯಲ್ಲಿ ಎಳ್ಳನ್ನು ದಾನ ಮಾಡ್ತೀವಿ, ಇದರಿಂದ ನಮ್ಮ ಕರ್ಮಗಳು ಕಳೆಯಲಿ ಅಂತ. ಹಾಗೆ ಈ ಏಕಾದಶಿಯಲ್ಲಿ ಎಳ್ಳಿಗೆ ಸಂಬಂಧಿಸಿದಂತಹ 6 ಕಾರ್ಯಗಳನ್ನು ನಾವು ಮಾಡಬೇಕು. ಏಕಾದಶಿಯ ದಿವಸ ಎಳ್ಳನ್ನು ಮೈಗೆ ಹಚ್ಕೊಂಡು ಸ್ನಾನವನ್ನು ಮಾಡಬೇಕು. ಎಳ್ಳು ಹಾಕಿದಂತಹ ನೀರಿನ ಸೇವನೆ ಅಂತಾನೂ ಹೇಳ್ತಾರೆ. ಅದರ ಜೊತೆಗೆ ಹೋಮದಲ್ಲಿ ಎಳ್ಳನ್ನು ಬಳಸಬೇಕು. ಎಳ್ಳಿನ ನೀರಿನಿಂದ ತರ್ಪಣವನ್ನು ಕೊಡೋದು, ಎಳ್ಳನ್ನು ತಿನ್ನಬೇಕು. ಅಂದರೆ ಏಕಾದಶಿಯನ್ನು ಮಾಡೋ ದಿವಸ ಎಳ್ಳನ್ನು ತಿನ್ನೋದಿಲ್ಲ. ಹಾಗಾಗಿ ದೇವರಿಗೆ ನೈವೇದ್ಯವನ್ನು ಮಾಡಿ ದ್ವಾದಶಿಯ ದಿವಸ ನಾವು ಎಳ್ಳನ್ನು ತಿನ್ನಬೇಕು. ಹಾಗೆ ಎಳ್ಳಿನ ದಾನ. ಈ ರೀತಿಯಾಗಿ 6 ವಿಧವಾದಂತಹ ಎಳ್ಳಿನ ಕಾರ್ಯಕ್ಕೆ ಷಟ್ತಿಲ ಅಂತ ಕರೆಯೋದುಂಟು. ಇದಕ್ಕೆ ಸಂಬಂಧಿಸಿದಂತೆ ಕೃಷ್ಣನೇ ಒಂದು ಕಥೆಯನ್ನು ಧರ್ಮರಾಜನಿಗೆ ಹೇಳ್ತಾ ಇದ್ದಾನೆ. ಹಿಂದೆ ಬ್ರಾಹ್ಮಣೆ ಅಂದರೆ ಬ್ರಾಹ್ಮಣ ಜಾತಿಯಲ್ಲಿ ಜನಿಸಿದಂತಹ ಹೆಂಗಸೊಬ್ಳು ಇದ್ಲು. ಆಕೆ ಸಾಕಷ್ಟು ಪುಣ್ಯ ಕಾರ್ಯಗಳನ್ನು ಮಾಡ್ತಾ ಇದ್ಲಂತೆ. ಎಷ್ಟರ ಮಟ್ಟಿಗೆ ಅಂದರೆ ತಾನು ಕಷ್ಟದಲ್ಲಿದ್ದರೂ ಸಹ ಬೇರೆಯವರ ಕಷ್ಟಕ್ಕೆ ಮರುಗ್ತಾ ಇದ್ದಂಥ ಹೆಂಗಸು. ಮನೆ ಇಲ್ಲದವರಿಗೆ ಮನೇನ ಕಟ್ಟಿಸಿ ಕೊಡ್ತಾ ಇದ್ಲು. ಯಾವುದೇ ತೊಂದರೆ ಇದ್ದರೂ ಅದನ್ನು ಹೋಗಲಾಡಿಸಿ ಅವರಿಗೆ ಅನುಕೂಲವನ್ನು ಮಾಡಿಕೊಡ್ತಾ ಇದ್ಲು. ಆಕೆ ಎಷ್ಟೇ ಸಹಾಯ ಮಾಡಿದರೂ ಒಂದನ್ನು ಮಾತ್ರ ಮಾಡ್ತಾ ಇರಲಿಲ್ಲ, ಅದೇ ಅನ್ನದಾನ. ಆಕೆ ಅಪ್ಪಿ ತಪ್ಪಿಯೂ ಯಾರಿಗೂ ಅನ್ನದಾನವನ್ನು ಮಾಡ್ತಾ ಇರಲಿಲ್ಲ. ಉಳಿದಂತೆ ಏನು ಬೇಕಾದರೂ ಕೊಡ್ತಾ ಇದ್ಲು. ಭಗವಂತನಾದ ಶ್ರೀಮನ್ನಾರಾಯಣ ಎಲ್ಲವನ್ನ ಗಮನಿಸ್ತಾ ಇದ್ದ.
ಅಲ್ಲ, ಇಷ್ಟೆಲ್ಲ ನಿಸ್ವಾರ್ಥವಾದಂತಹ ಪುಣ್ಯದ ಕೆಲಸವನ್ನು ಮಾಡುವಂತಹ ಈಕೆಗೆ ಮರಣಾನಂತರ ಪುಣ್ಯಲೋಕ ಅಂತೂ ಪ್ರಾಪ್ತಿಯಾಗತ್ತೆ, ಅದಕ್ಕೆ ಅನುಮಾನನೇ ಬೇಡ. ಆದರೆ ಈಕೆ ಅನ್ನದಾನವನ್ನು ಮಾತ್ರ ಮಾಡೇ ಇಲ್ಲ, ಒಬ್ಬರಿಗೂ ಒಂದು ತುತ್ತು ಅನ್ನವನ್ನು ಸಹ ಕೊಟ್ಟಿಲ್ಲ. ಇದರಿಂದಾಗಿ ಈಕೆಗೆ ಕೆಟ್ಟದ್ದಾಗತ್ತೆ. ಇದನ್ನು ಏನಾದರೂ ಮಾಡಿ ಸರಿ ಮಾಡಬೇಕು ಅಂತ ಭಗವಂತ ಒಬ್ಬ ಸನ್ಯಾಸಿಯ ವೇಷದಲ್ಲಿ ಬಂದು ಆ ಹೆಂಗಸಿನ ಬಳಿ ಭಿಕ್ಷೆಯನ್ನು ಕೇಳ್ತಾನೆ. ಸನ್ಯಾಸಿ ಭಿಕ್ಷೆಯನ್ನು ಕೇಳ್ತಾ ಇದ್ದ ಹಾಗೆ ಆ ಹೆಂಗಸು ವಿಪರೀತವಾಗಿ ಕೋಪಗೊಳ್ತಾಳೆ. ಕೋಪದಿಂದ ಸುತ್ತಮುತ್ತಲು ನೋಡಿ ಅಲ್ಲೇ ಇದ್ದಂಥ ಮಣ್ಣಿನ ಹೆಂಟೆಯನ್ನು ತಗೋ, ಇದೇ ನಿನ್ನ ಭಿಕ್ಷೆ ಅಂತ ಭಿಕ್ಷಾ ಪಾತ್ರೆಗೆ ಹಾಕಿಬಿಡ್ತಾಳೆ. ಯಾವ ಸಹಾಯವನ್ನು ಬೇಕಾದರೂ ಮಾಡುವಂಥ ಈಕೆ ಅನ್ನವನ್ನು ಮಾತ್ರ ಯಾರಿಗೂ ಕೊಡೋದಿಲ್ಲ. ಸರಿ, ಸನ್ಯಾಸಿ ರೂಪದಲ್ಲಿದ್ದಂಥ ಭಗವಂತ ಅದನ್ನೇ ತೆಗೆದುಕೊಂಡು ಹಿಂತಿರುಗಿ ಹೋಗಿಬಿಡ್ತಾನೆ. ಕಾಲಾನಂತರದಲ್ಲಿ ಆ ಹೆಂಗಸು ಮರಣವನ್ನು ಹೊಂದುತ್ತಾಳೆ. ಅಪಾರ ಜನಸೇವೆಯನ್ನು, ಭಗವಂತನ ಪೂಜೆಯನ್ನು ಭಕ್ತಿಯಿಂದ ಮಾಡ್ತಾ ಇದ್ದರಿಂದ ಆಕೆಗೆ ಸ್ವರ್ಗ ಪ್ರಾಪ್ತಿಯಾಗಿರುತ್ತೆ. ಸ್ವರ್ಗಲೋಕದಲ್ಲಿ ಆಕೆ ಭಗವಂತನನ್ನು ನೋಡ್ತಾಳೆ. ಭಗವಂತ ಒಂದು ಮನೆಯನ್ನು ತೋರಿಸಿ, ಅದೇ ನಿನ್ನ ಮನೆ, ನೀನು ಮಾಡಿದಂತಹ ಪುಣ್ಯ ಕಾರ್ಯಗಳಿಂದ ನಿನಗೆ ಸ್ವರ್ಗ ಸುಖ ಪ್ರಾಪ್ತಿಯಾಗಿದೆ ಅಂತ ಒಂದು ಮನೆಯನ್ನು ತೋರಿಸಿ ಹೇಳ್ತಾರೆ. ಆಕೆ ಆ ಮನೆಯೊಳಗೆ ಹೋಗ್ತಾಳೆ. ಮನೆ ಆಚೆಯಿಂದ ಸಕಲ ವೈಭವದಿಂದ ಕಂಗೊಳಿಸ್ತಾ ಇರತ್ತೆ. ಆದರೆ ಮನೆ ಒಳಗಡೆ ಏನೂ ಇರೋದಿಲ್ಲ, ಒಂದು ಮಣ್ಣಿನ ಕುಟೀರ. ಕಾರಣ, ಭಗವಂತನಿಗೆ ಮಣ್ಣಿನ ಹೆಂಟೆಯನ್ನು ಕೊಟ್ಟಿರ್ತಾಳಲ್ವಾ, ಆದ್ರಿಂದ ಭಗವಂತ ಅದಕ್ಕೆ ತಕ್ಕಂತಹ ಫಲವನ್ನು ಕೊಟ್ಟಿರ್ತಾನೆ. ಸಂಪೂರ್ಣವಾದಂಥ ಖಾಲಿ ಮನೆ. ಸರಿ, ಪುನಃ ಆಚೆ ಬಂದು ಭಗವಂತನಲ್ಲಿ ಕೇಳ್ತಾಳೆ, ಅಪ್ಪ ಭಗವಂತ, ಆ ಮನೆಯಲ್ಲಿ ಏನೂ ಇಲ್ಲ, ಅದರಲ್ಲಿ ನಾನು ಏನು ಮಾಡಲಿ ಅಂತ. ಭಗವಂತ ನಕ್ಕು ಹೇಳ್ತಾನೆ, ನೀನು ಹೋಗಿ ಮನೆ ಬಾಗಿಲನ್ನು ಭದ್ರವಾಗಿ ಹಾಕೋ, ಇನ್ನೇನು ನಿನ್ನನ್ನು ನೋಡೋದಕ್ಕೆ ದೇವತಾ ಸ್ತ್ರೀಯರು ಬರ್ತಾರೆ, ಅವರು ಬಂದಾಗ ನೀನು ಅಪ್ಪಿತಪ್ಪಿನೂ ಬಾಗಿಲು ತೆಗಿಬೇಡ, ಬದಲಾಗಿ ಅವರಿಗೆ ನಿಮ್ಮಲ್ಲಿ ಯಾರಾದರೂ ಷಟ್ತಿಲ ಮಹತ್ವವನ್ನು ಹೇಳ್ತೀರಾ ಅಂತ ಕೇಳು, ಅವರಿಗೆ ಮಾತ್ರ ನಾನು ಬಾಗಿಲು ತೆಗಿತೀನಿ ಅಂತ. ಯಾರು ಷಟ್ತಿಲ ಮಹತ್ವವನ್ನು ಹೇಳ್ತಾರೆ ಅವರಿಗೆ ಮಾತ್ರ ನೀನು ಬಾಗಿಲನ್ನು ತೆಗಿಬೇಕು ಅಂತ ಭಗವಂತ ಹೇಳ್ತಾನೆ. ಸರಿ ಅಂತ ಹಾಗೆ ಆಗಲಿ ಅಂತ ಆಕೆ ಹೋಗಿ ಆ ಮನೆಯ ಬಾಗಿಲನ್ನು ಹಾಕ್ಕೊಳ್ತಾಳೆ. ಕೆಲ ಸಮಯದ ನಂತರ ದೇವತಾ ಸ್ತ್ರೀಯರು ಬಂದು ಬಾಗಿಲನ್ನು ತೆಗಿ, ನಾವು ನಿನ್ನನ್ನು ನೋಡಲು ಬಂದಿದ್ದೇವೆ ಅಂತ ಹೇಳ್ತಾರೆ. ಒಳಗಿನಿಂದ ಆ ಹೆಂಗಸು, ಇಲ್ಲ, ನಿಮ್ಮಲ್ಲಿ ಯಾರಾದರೂ ಷಟ್ತಿಲ ಮಹತ್ವವನ್ನು ಹೇಳಿ, ಆಗಷ್ಟೇ ನಾನು ಬಾಗಿಲನ್ನು ತೆಗಿತೀನಿ ಅಂತ ಹೇಳ್ತಾಳೆ. ಆದರೆ ಅಲ್ಲಿದ್ದವರು ಯಾರೂ ಸಹ ಹೇಳೋದಕ್ಕೆ ಮುಂದಾಗೋದೇ ಇಲ್ಲ. ಕೊನೆಗೆ ಅವರಲ್ಲಿ ಒಬ್ಬ ದೇವತಾ ಸ್ತ್ರೀ ಷಟ್ತಿಲ ಮಹತ್ವವನ್ನು ವಿವರವಾಗಿ ತಿಳಿಸ್ತಾಳೆ. ಅದನ್ನು ಕೇಳ್ತಾ ಇದ್ದ ಹಾಗೆ ಆಕೆ ಮನೆಯ ಬಾಗಿಲನ್ನು ತೆಗಿತಾಳೆ. ಆಗ ತಕ್ಷಣವೇ ಮನೆ ಧನ ಧಾನ್ಯ ಸಂಪತ್ತುಗಳಿಂದ ತುಂಬುತ್ತೆ. ಅದನ್ನು ನೋಡಿ ಆಕೆಗೆ ಪೂರ್ವಜನ್ಮದಲ್ಲಿ ತಾನು ಮಾಡಿದಂತಹ ಕರ್ಮಕ್ಕೆ ಪ್ರಾಯಶ್ಚಿತ್ತವಾಗತ್ತೆ. ಜೊತೆಗೆ ಮಾಡಿದ ಪುಣ್ಯ ಕಾರ್ಯಗಳಿಂದ ಸ್ವರ್ಗ ಪ್ರಾಪ್ತಿಯಾದ್ರಿಂದ ಸಂತೋಷವೂ ಸಹ ಆಗತ್ತೆ.
ಹೀಗೆ ಯಾರು ಷಟ್ತಿಲಾ ಮಹತ್ವವನ್ನು ಕೇಳ್ತಾರೋ ಅವರಿಗೆ ಇಂತಹ ಸಮೃದ್ಧಿಯನ್ನು ಭಗವಂತ ದಯಪಾಲಿಸ್ತಾನೆ. ಅಂದರೆ ಇನ್ನೂ ಏಕಾದಶಿ ಆಚರಣೆಯನ್ನು ಮಾಡೋದ್ರಿಂದ ಎಷ್ಟೆಲ್ಲ ಪುಣ್ಯ ಲಭ್ಯವಾಗಬಹುದು. ಆದ್ದರಿಂದ ಈ 6 ವಿಧವಾದ ಎಳ್ಳಿಗೆ ಸಂಬಂಧಿಸಿದಂತಹ ಕಾರ್ಯಗಳೊಂದಿಗೆ ದಾನ ಧರ್ಮದೊಂದಿಗೆ ಯಾರೆಲ್ಲ ಏಕಾದಶಿ ವ್ರತಾಚರಣೆಯನ್ನು ಮಾಡಿ ವ್ರತಕಥೆಯನ್ನು ಪಠಣ ಅಥವಾ ಶ್ರವಣವನ್ನು ಮಾಡ್ತಾರೋ ಅವರಿಗೆ ಭಗವಂತ ಪಾಪಕರ್ಮಗಳನ್ನು ಕಳೀತಾನೆ. ಜೊತೆಗೆ ದಟ್ಟ ದಾರಿದ್ರ್ಯಗಳು ಸಹ ನಿವಾರಣೆಯಾಗತ್ತೆ. ಈ ಏಕಾದಶಿಯನ್ನು ಮಾಡೋರಿಗೆ ಎಂತಹ ಒಂದು ಕಾಯಿಲೆಗಳಿದ್ದರೂ ಸಹ, ವಾಸಿಯಾಗದಂತಹ ರೋಗ ರುಜಿನಗಳಿದ್ದರೂ ಸಹ ಭಗವಂತ ಅವೆಲ್ಲವನ್ನ ನಿವಾರಿಸ್ತಾನೆ ಅಂತ ಪುರಾಣಗಳಲ್ಲಿ ಹೇಳಲಾಗಿದೆ. ಯಾರೆಲ್ಲ ಈ ಏಕಾದಶಿಯನ್ನು ಆಚರಣೆ ಮಾಡ್ತಾರೆ ಅಂತಹ ವ್ಯಕ್ತಿಗೆ ಇಹ ಮತ್ತು ಪರ ಎರಡರಲ್ಲೂ ಸಹ ಸುಖವನ್ನು ಪಡಿತಾನೆ ಅಂತ ಕೃಷ್ಣನು ಧರ್ಮರಾಯನಿಗೆ ಏಕಾದಶಿ ವ್ರತಾಚರಣೆಯ ಮಹತ್ವದ ಬಗ್ಗೆ ತಿಳಿಸ್ತಾನೆ. ನಾವು ಮುಖ್ಯವಾಗಿ ಈ ಏಕಾದಶಿಗಳಲ್ಲಿ ಭಗವಂತನ ಪ್ರೀತಿಗೋಸ್ಕರ ಉಪವಾಸವನ್ನು ಮಾಡಬೇಕು. ಹಾಗೆ ಈ ದಿನ ಯಥಾನುಕೂಲ ಯಥಾಶಕ್ತಿಯಿಂದ ಜಾಗರಣೆಯನ್ನು ಸಹ ಮಾಡಬೇಕು ಅಂತ ಹೇಳ್ತಾರೆ. ಯಾವುದೇ ರೀತಿಯಾದಂಥ ಕಾಳುಗಳು, ಈರುಳ್ಳಿ, ಬೆಳ್ಳುಳ್ಳಿ, ಮಾಂಸಾಹಾರವನ್ನು ತಿನ್ನಬಾರ್ದು. ಮುಖ್ಯವಾಗಿ ಅಕ್ಕಿಯಿಂದ ಮಾಡಿದ ಯಾವುದೇ ಪದಾರ್ಥವನ್ನು ಸೇವಿಸಲೇಬಾರದು. ಪೂರ್ತಿ ಉಪವಾಸವಿರಬೇಕು. ಪೂರ್ತಿ ಉಪವಾಸ ಇರೋದಕ್ಕೆ ಸಾಧ್ಯವಿಲ್ಲ ಅನ್ನೋದರು ಹಣ್ಣು ಹಾಲನ್ನು ಸೇವಿಸ್ಬೋದು. ಆದಷ್ಟು ಉಪವಾಸದಿಂದ ಇದ್ದಾಗ ಏಕಾದಶಿಯ ಪೂರ್ಣ ಫಲ ಪ್ರಾಪ್ತಿಯಾಗತ್ತೆ. ಏಕಾದಶಿಯನ್ನು ಮಾಡುವಂತಹ ವಿಧಾನ: 24ನೇ ತಾರೀಕು ಶುಕ್ರವಾರ ದಶಮಿ ಒಪ್ಪೊತ್ತು, 25ನೇ ತಾರೀಕು ಶನಿವಾರ ಏಕಾದಶಿ ಪೂರ್ಣ ಉಪವಾಸ, 26ನೇ ತಾರೀಕು ಭಾನುವಾರ ದ್ವಾದಶಿ ಪಾರಣೆ. ಯಾವುದೇ ಒಂದು ಹಬ್ಬ ಹರಿದಿನ ಆಗಲಿ, ಏಕಾದಶಿ ವ್ರತಗಳಾಗಲಿ, ಮೊದಲು ನಾವು ಮನೆ ದೇವರಿಗೆ ಪೂಜೆಯನ್ನು ಮಾಡಬೇಕು. ಮೊದಲು ಮನೆ ದೇವರಿಗೆ ಪೂಜೆಯನ್ನು ಮಾಡಿದ ಮೇಲೆ ಅಷ್ಟೇ ನಾವು ಬೇರೆ ಎಲ್ಲ ಪೂಜೆಗಳನ್ನು ಮಾಡೋದಕ್ಕೆ ಸಾಧ್ಯ. ಹಾಗಾಗಿ ಇವತ್ತು ಸಹ ಮನೆ ದೇವರಿಗೆ ಪೂಜೆಯನ್ನು ಮಾಡಿ ಆ ನಂತರ ಮಾಧವರೂಪಿ ಭಗವಂತನಿಗೆ ವಿಶೇಷವಾಗಿ ತುಳಸಿಯಿಂದ ಅಷ್ಟೋತ್ತರ ಪಾರಾಯಣವನ್ನು ಮಾಡಬೇಕು. ವಿಷ್ಣು ಸಹಸ್ರನಾಮ ಪಠಣೆ, ಭಗವದ್ಗೀತೆ ಪಠಣೆಯನ್ನು ಮಾಡ್ಬೋದು. ಭಗವಂತನಿಗೆ ಇವತ್ತಿನ ದಿವಸ ಎಳ್ಳು ಬೆಲ್ಲವನ್ನು ನೈವೇದ್ಯ ಮಾಡೋದುಂಟು. ಉಪವಾಸವಿರೋರು ಎಳ್ಳು ಬೆಲ್ಲವನ್ನು ತಿನ್ನೋದಿಲ್ಲ, ಹಾಗಾಗಿ ಆ ಪ್ರಸಾದವನ್ನು ದ್ವಾದಶಿಯ ದಿವಸ ನಾವು ಸೇವನೆ ಮಾಡ್ಬೋದು. ಅಷ್ಟೇ ಅಲ್ಲದೆ ಹಾಲು, ಸಕ್ಕರೆ, ಹುಳಿ ಇಲ್ಲದಂತಹ ಹಣ್ಣುಗಳನ್ನು ನೈವೇದ್ಯ ಮಾಡ್ಬೋದು. ಬಾದಾಮಿ, ಗೋಡಂಬಿ, ದ್ರಾಕ್ಷಿ ಈ ರೀತಿಯಾಗಿ ನಾವು ದೇವರಿಗೆ ನೈವೇದ್ಯವನ್ನು ಮಾಡ್ಬೋದು. ಈ ಏಕಾದಶಿ ಶನಿವಾರದ ದಿವಸ ಬರ್ತಾ ಇರೋದ್ರಿಂದ ಶನಿಯನ್ನು ಪ್ರಸನ್ನಗೊಳಿಸಲು ಆಂಜನೇಯನ ದೇವಸ್ಥಾನದಲ್ಲಿ ಎಳ್ಳಿನ ದೀಪವನ್ನು ಹಚ್ಚಬಹುದು ಅಥವಾ ಎಳ್ಳೆಣ್ಣೆಯನ್ನು ದಾನವನ್ನಾಗಿ ಕೊಡೋದ್ರಿಂದ ಶನಿ ದೋಷಗಳು ನಿವಾರಣೆಯಾಗತ್ತೆ ಅಂತ ಹೇಳ್ತಾರೆ. ಅಷ್ಟೇ ಅಲ್ಲದೆ ನಮ್ಮ ಕಣ್ಣಿಗೆ ಸಂಬಂಧಿಸಿದಂತಹ ದೋಷಗಳು ಸಹ ನಿವಾರಣೆಯಾಗತ್ತೆ. ಬತ್ತಿಯ ಸಮೇತವಾಗಿ ಯಾವುದಾದರೂ ಒಂದು ದೇವಸ್ಥಾನಗಳಿಗೆ ನಾವು ಎಣ್ಣೆಯನ್ನು ದಾನದ ರೂಪದಲ್ಲಿ ಕೊಡೋದ್ರಿಂದ ಅವರು ಸರಿಯಾದ ರೀತಿಯಲ್ಲಿ ಉಪಯೋಗಿಸ್ತಾರೆ. ಏಕಾದಶಿಯ ದಿವಸ ಬೆಳಗ್ಗೆ ಪೂಜೆಯನ್ನು ಮಾಡಾದ್ಮೇಲಿಂದ ಒಂದು ಪಾತ್ರೆಯಲ್ಲಿ, ಒಂದು ಚಿಕ್ಕ ಪಾತ್ರೆಯಲ್ಲಿ ಪೂರ್ತಿಯಾಗಿ ಬಿಳಿ ಎಳ್ಳನ್ನು ತುಂಬಬೇಕು. ತುಂಬಿಟ್ಟು ಅದರ ಮೇಲೆ ತಾಂಬೂಲ ದಕ್ಷಿಣೆಯನ್ನು ಇಟ್ಟು ಈ ಎಳ್ಳಿನಿಂದ ನನ್ನೆಲ್ಲ ಕಷ್ಟಗಳು, ದಾರಿದ್ರ್ಯಗಳು, ಪೂರ್ವಜನ್ಮದ ಕರ್ಮಗಳೆಲ್ಲ ಕಳೆದು ಹೋಗಲಿ ಅಂತ ಸಂಕಲ್ಪವನ್ನು ಮಾಡಿಕೊಂಡು ದೇವರ ಮುಂದೆ ಇಟ್ಟು ನಮಸ್ಕರಿಸಬೇಕು. ಅದನ್ನು ಯಾವುದಾದ್ರೂ ವಿಷ್ಣು ದೇವಾಲಯಕ್ಕೆ ಅಥವಾ ಬ್ರಾಹ್ಮಣರಿಗೆ ಕೊಟ್ಟು ನಮಸ್ಕರಿಸಬೇಕು. ಈ ಷಟ್ತಿಲಾ ಏಕಾದಶಿಯ ದಿವಸ ಎಳ್ಳನ್ನು ದಾನವಾಗಿ ಕೊಡೋದು, ಎಳ್ಳು ಹಚ್ಕೊಂಡು ಸ್ನಾನವನ್ನು ಮಾಡೋದು, ಒಂದೆರಡು ಕಾಳು ಎಳ್ಳನ್ನು ನೀರಿಗೆ ಹಾಕಿ ಅದನ್ನು ನಾವು ನೀರನ್ನು ಸೇವನೆ ಮಾಡೋದು, ಹೋಮಕ್ಕೆ ಎಳ್ಳನ್ನು ದಾನವಾಗಿ ಕೊಡೋದು, ಈ ಎಲ್ಲ ರೀತಿಯ 6 ರೀತಿಯಾದಂತಹ ಈ ಕಾರ್ಯಗಳನ್ನು ನಾವು ಮಾಡೋದ್ರಿಂದ ತುಂಬಾ ವಿಶೇಷವಾದಂತಹ ಫಲ ಪ್ರಾಪ್ತಿಯಾಗತ್ತೆ. ಮಾರನೇ ದಿನ 26ನೇ ತಾರೀಕು ದ್ವಾದಶಿ. ಆ ದಿನ ಸೂರ್ಯೋದಯಕ್ಕೆ ಮುಂಚೆಯೇ ಸ್ನಾನ ಪೂಜೆಯನ್ನು ಮುಗಿಸಿ ಬೆಳಿಗ್ಗೆ 6:30ರಿಂದ 9:30 ಒಳಗಡೆ ದ್ವಾದಶಿ ಪಾರಣೆಯನ್ನು ಮಾಡಬೇಕು. ಈ ದಿನ ಯಥಾನುಕೂಲವಾಗಿ ಅನ್ನದಾನವನ್ನು ಮಾಡೋದ್ರಿಂದ ಏಕಾದಶಿಯ ಪೂರ್ಣ ಫಲ ಸಿಗುತ್ತೆ. ಯಾವುದಾದ್ರೂ ದೇವಸ್ಥಾನದಲ್ಲಿ ಪ್ರಸಾದ ವಿನಿಯೋಗವನ್ನು ಮಾಡಿಸೋದಾಗಿರ್ಬೋದು, ಎಳ್ಳಿನ ದಾನವನ್ನು ಮಾಡೋದಾಗಿರ್ಬೋದು, ಎಲ್ಲವೂ ಸಹ ವಿಶೇಷವಾದಂಥ ಫಲಗಳನ್ನು ಕೊಡುತ್ತೆ. ಈ ದಿನ ಭಗವಂತನಿಗೆ ಎಳ್ಳಿನಿಂದ ಮಾಡಿದಂತಹ ಸಿಹಿಯನ್ನು ಕೂಡ ನೈವೇದ್ಯ ಮಾಡೋದುಂಟು. ಮುಖ್ಯವಾಗಿ ಷಟ್ತಿಲಾ ಏಕಾದಶಿ ದಿವಸ ಮನೆಯಲ್ಲಿ ಯಾರು ಪದೇ ಪದೇ ಅನಾರೋಗ್ಯಕ್ಕೊಳಗಾಗ್ತಾ ಇದ್ದರೆ, ಹುಷಾರಿಲ್ಲ ಅಂದರೆ, ಮಕ್ಕಳು ದೊಡ್ಡವರು ಯಾರೇ ಆಗಲಿ ಅಂತಹವರಿಗೋಸ್ಕರ ಸಂಕಲ್ಪವನ್ನು ಮಾಡಿಕೊಂಡು 3 ದಿವಸದ ವ್ರತಾಚರಣೆಯನ್ನು ಮಾಡೋದ್ರಿಂದ ಅವ್ರಿಗಿರುವಂಥ ಆರೋಗ್ಯ ಸಮಸ್ಯೆ ಕ್ರಮೇಣವಾಗಿ ಸರಿ ಹೋಗುತ್ತೆ. ಷಟ್ತಿಲಾ ಏಕಾದಶಿಯ ದಿವಸ ಮಾಡಬೇಕಾದಂತಹ ಪೂಜಾ ವಿಧಾನ, ದೇವರಿಗೆ ನೈವೇದ್ಯವನ್ನು ಮಾಡೋದಾಗಿರ್ಬೋದು, ದಾನಗಳಾಗಿರ್ಬೋದು, ವ್ರತಕತೆ, ಇವೆಲ್ಲವೂ ಸಹ ನಿಮ್ಮೆಲ್ಲರಿಗೂ ಉಪಯುಕ್ತವಾಗಿದೆ ಅಂತ ಭಾವಿಸ್ತೇನೆ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೂ ಸಮಸ್ತ ಲೋಕ ಸುಖಿನೋ ಭವಂತು.